ಪರಪ್ಪನ ಅಗ್ರಹಾರ ಜೈಲನ್ನ ಬೆಂಗಳೂರಿನ ಪ್ರಸಿದ್ಧ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡಿದ ಕಾರಾಗೃಹಾಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳು ಮೊಬೈಲ್, ಮದ್ಯ ಬಳಸಿ ಬಿಂದಾಸ್ತ ಜೀವನ ನಡೆಸ್ತಾ ಇರುವ ವಿಡಿಯೋಗಳು ವೈರಲ್ ಆಗಿವೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದ್ರೂ ಏನೂ ಪತ್ತೆಯಾಗದ ಕಾರಣ ಆಂತರಿಕ ತನಿಖೆಗೆ ಆದೇಶಿಸಲಾಗಿದ್ದು, ಎನ್ಐಎ ಮತ್ತು ಡಿಆರ್ಐ ತನಿಖೆಯ ಸಾಧ್ಯತೆಯೂ ಇದೆ. ಸೆಂಟ್ರಲ್ ಜೈಲು ಎಂದಾಕ್ಷಣ ಅಲ್ಲಿ ಖೈದಿಗಳು ಅತ್ಯಂತ ಘನಘೋರ ಶಿಕ್ಷೆ ಅನುಭವಿಸುತ್ತಿರ್ತಾರೆ ಅನ್ನೋದು ಇಲ್ಲಿಯವರೆಗೂ ಸಾಮಾನ್ಯ ಜನರ ಯೋಚನೆಯಾಗಿತ್ತು. ಆದರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳ ಬಿಂದಾಸ್ ಲೈಫ್ನ ವಿಡಿಯೋ ಹಾಗೂ ಫೋಟೋಗಳು ಹೊರಬಿದ್ದ ತಕ್ಷಣ ಅವರು ಕೂಡ ಇಲ್ಲಿ ನೆಮ್ಮದಿಯಾಗಿ ಸುಖವಾಗಿ ಬದುಕುವಂತ ವಾತಾವರಣವನ್ನ ನಮ್ಮ ಕಾರಾಗೃಹಾಧಿಕಾರಿಗಳು ಮಾಡಿಕೊಟ್ಟಿದ್ದಾರೆ. ತಾವು ತಪ್ಪು ಮಾಡಿದ ಯಾವುದೇ ಪಾಪ ಪ್ರಜ್ಞೆ ಕಾಡಲು ನಮ್ಮ ಅಧಿಕಾರಿಗಳು ಅವರನ್ನ ಬಿಟ್ಟಿಲ್ಲ. ಮೊಬೈಲ್, ಟಿವಿ, ಮಾದಕ ವಸ್ತು ಸೇರಿದಂತೆ ಎಲ್ಲವನ್ನ ಬೇಕೆಂದಾಗ ತಂದುಕೊಡುವ ವ್ಯವಸ್ಥೆ ಇಲ್ಲಿದೆ. ಈಗ ಪರಪ್ಪನ ಅಗ್ರಹಾರ ಬರೀ ಜೈಲಲ್ಲ, ಬೆಂಗಳೂರಿನ ಪ್ರಸಿದ್ಧ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿಯೂ ಬದಲಾಗಿದೆ. ಜೈಲಿನ ರಾಜಾತಿಥ್ಯದ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಲಾಗಿದೆ. ರೇಪಿಸ್ಟ್ ಉಮೇಶ್ ರೆಡ್ಡಿ, ತರುಣ್, ಶಂಕಿತ ಉಗ್ರ ಶಕೀಲ್ ವಿಡಿಯೋಗಳು ರಿಲೀಸ್ ಆಗಿದ್ವು. ಈಗ ಮತ್ತಷ್ಟು ಹೊಸ ವಿಡಿಯೋಗಳು ಧೂಳೆಬ್ಬಿಸಿವೆ. ಜೈಲಿನಲ್ಲಿ ಮದ್ಯ ಸೇವಿಸಿ ಡ್ಯಾನ್ಸ್ ಮಾಡೋ ವಿಡಿಯೋಗಳು ವೈರಲ್ ಆಗಿವೆ. ಸದ್ಯ ವೈರಲ್ ಆಗಿರೋ ವಿಡಿಯೋಗಳು ಪರಪ್ಪನ ಅಗ್ರಹಾರ ಜೈಲಿನದ್ದ ಅಥವಾ ಬೇರೆ ಜೈಲಿನದ್ದ ಅನ್ನೋ ಆಯಾಮದಲ್ಲಿ ತನಿಖೆ ಮಾಡ್ತಿದ್ದಾರೆ. ಮೇಲ್ನೋಟಕ್ಕೆ ಕಳೆದ ಎರಡು ಮೂರು ವರ್ಷಗಳ ಹಿಂದಿನ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇವೆ ಎನ್ನಲಾಗಿದೆ.